ನಮಸ್ಕಾರ ಜನರಿಗೆ ಸ್ವಾಗತ. ನಾನು ದಶರಥ್ ಸಾಬೂರು. ಸರ್ಕಾರ ಅನೇಕ ಕಡೆಗಳಲ್ಲಿ ಕೆಲಸ ಮಾಡಿರುತ್ತೆ, ಆದರೆ ಅದರ ಅನುಕೂಲ ಮಾತ್ರ ಜನರಿಗೆ ತಲುಪುವುದಿಲ್ಲ. ಸಾಕಷ್ಟು ಕೋಟ್ಯಂತರ ರೂಪಾಯಿ ವೆಚ್ಚ ಮಾಡಿರುತ್ತೆ, ಅದರ ಪ್ರಯೋಜನ ಖಂಡಿತವಾಗಿಯೂ ಕೂಡ ಆಗೋದಿಲ್ಲ. ಅನೇಕ ಕಡೆಗಳಲ್ಲಿ ಅವಶ್ಯಕತೆ ಇರುವಂಥ ಜಾಗದಲ್ಲಿ ಇಲ್ಲೊಂದು ಅನುದಾನ ಕೊಡಿ, ಜನರಿಗೆ ಅನುಕೂಲ ಆಗುತ್ತೆ, ಜನರಿಗೋಸ್ಕರ ಪರಿತಪಿಸುವಂಥ ಜನ ಇದರಿಂದ ಪ್ರಯೋಜನ ಪಡ್ಕೊಳ್ತಾರೆ, ನೆಮ್ಮದಿಯ ನಿಟ್ಟುಸಿರು ಬಿಡ್ತಾರೆ. ಯಾಕೆ ಕೊಡಬಾರ್ದು ಅಂತ ಹೇಳಿದಾಗ, ಇಲ್ಲ, ಸರ್ಕಾರದ ಖಜಾನೆಯಲ್ಲಿ ದುಡ್ಡಿಲ್ಲ, ಸರ್ಕಾರದ ಹಣ ಖಾಲಿ ಆಗಿದೆ, ಸ್ವಲ್ಪ ದಿನ ವೆಯ್ಟ್ ಮಾಡಿ, ಇನ್ನು ಆರು ತಿಂಗಳು, ಇನ್ನು ಮೂರು ತಿಂಗಳು, ಮುಂದಿನ ಬಜೆಟ್ ಅಂತೆಲ್ಲ ಹೇಳ್ತಾರೆ. ಆದರೆ ಇರುವಂಥ ಅನುದಾನವನ್ನು ನಾವು ಸಮರ್ಪಕವಾಗಿ ಬಳಕೆ ಮಾಡ್ಕೊಂಡಿದ್ದೀವಾ? ಬಳಕೆ ಮಾಡಿಕೊಂಡಿರುವಂಥ ಅನುದಾನದಲ್ಲಿ ನಿರ್ಮಾಣವಾಗಿರುವಂಥ ಕಾಮಗಾರಿಗಳು ನಿಜಕ್ಕೂ ಕೂಡ ಜನರಿಗೆ ಉಪಯೋಗವಾಗ್ತಾ ಇದೆಯಾ? ಇದನ್ನೆಲ್ಲವನ್ನ ನೋಡ್ತಾ ಹೋದರೆ ಅನೇಕ ಉದಾಹರಣೆಗಳು ಸಿಗ್ತವೆ. ಅಂಥದ್ದೇ ಉದಾಹರಣೆಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ಈ ಜನಧನಿ ಕಾರ್ಯಕ್ರಮದಲ್ಲಿ. ಎಸ್, ಚಿಕ್ಕಬಳ್ಳಾಪುರದಲ್ಲಿ ಕೂಡ ಅಂಥದ್ದೇ ಒಂದು ಸಮಸ್ಯೆ ತಲೆದೋರಿದೆ. ಕೋಟಿ ಕೋಟಿ ವೆಚ್ಚ ಮಾಡಿ ಗ್ಲಾಸ್ ಹೌಸ್ ನಿರ್ಮಾಣ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ನೀರಲ್ಲಿ ಕೊಳಿತಾ ಇದೆ, ನೀರಲ್ಲಿ ಕೊಳಿತಾ ಇದೆ ಗ್ಲಾಸ್ ಹೌಸ್. ಆರು ಕೋಟಿ ಐವತ್ತೈದು ಲಕ್ಷ ವೆಚ್ಚದ ಗ್ಲಾಸ್ ಹೌಸ್ ಇದು. ಯಾವ ಪುರುಷಾರ್ಥಕ್ಕೆ ಅಂತ ಕೇಳ್ತಾ ಇದ್ದಾರೆ ಜನ. ಅಣಕನೂರು ಗ್ರಾಮದ ಅಮಾನಿ ಗೋಪಾಲಕೃಷ್ಣ ಕೆರೆ ಬಳಿ ಈ ಒಂದು ಕಾಮಗಾರಿ ಮಾಡಿದ್ದಾರೆ. ಎಪ್ಪತ್ತು ಎಕರೆ ಜಾಗ, ಕಾಂಪೌಂಡ್ ಹಾಕಿದ್ದಾರೆ, ಗ್ಲಾಸ್ ಹೌಸ್ ನಿರ್ಮಾಣ ಮಾಡಿದ್ದಾರೆ, ಗೇಟ್ ನಿರ್ಮಾಣ ಮಾಡಿದ್ದಾರೆ. ಕೆರೆಯಂಗಳದಲ್ಲಿ ಕಾಮಗಾರಿಯನ್ನ ಮಾಡಬಾರದು ಎನ್ನುವ ಸೂಚನೆ ಇದ್ರೂ ಕೂಡ ಕೆರೆಯಂಗಳದಲ್ಲಿಯೇ ಕಾಮಗಾರಿ ಮಾಡಿದ್ದಾರೆ. ಅದ್ಯಾಕೋ ಗೊತ್ತಿಲ್ಲ, ಅಧಿಕಾರಿಗಳಿಗೆ, ಈ ಬಿಲ್ಡರ್ಗಳಿಗೆ ಕೆರೆ ಅಂದರೆ ಬಹಳ ಪ್ರೀತಿ. ಹಂಗಂತ ಅವ್ರ ಪರಿಸರ ಪ್ರೇಮಿಗಳೇನೂ ಅಲ್ಲ. ಕೆರೆಯಂಗಳದಲ್ಲಿ ಕಾಮಗಾರಿ ಮಾಡಿ ತೋಟಗಾರಿಕಾ ಇಲಾಖೆಗೆ ಅಭಿವೃದ್ಧಿಪಡಿಸಲು ಒಂದು ಆದೇಶ ಮಾಡಲಾಗಿತ್ತು. ಅದರಂತೆ ಅಭಿವೃದ್ಧಿಪಡಿಸಿದ್ದಂಥ ವೆಚ್ಚದ ಮೊತ್ತ ಆರು ಕೋಟಿ ಐವತ್ತೈದು ಲಕ್ಷ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಭಾರೀ ಮಳೆಗೆ ನಲವತ್ತು ವರ್ಷಗಳಿಂದ ಬತ್ತಿ ಹೋಗಿದ್ದಂಥ ಕೆರೆ ಇದು ಕೋಡಿ ಬಿದ್ದಿತ್ತು. ಹೆಂಗೋ ನೀರು ಖಾಲಿಯಾಗಿದೆಯಲ್ಲ ಅಂತ ಹೇಳಿ ಅಲ್ಲಿ ಪ್ರವಾಸಿ ತಾಣವನ್ನು ಮಾಡಬೇಕು ಅಂತ ಕಟ್ಟಿದ್ರು. ಹೆಚ್ ಎನ್ ವ್ಯಾಲಿ ಮತ್ತು ಕೆ ಸಿ ವ್ಯಾಲಿ ಕೊಳಚೆ ನೀರಲ್ಲಿ ಕೊಳಿತಾ ಇದೆ. ಇದು ವಿಷಯ. ಹೆಚ್ ಎನ್ ವ್ಯಾಲಿ ಮತ್ತು ಕೆ ಸಿ ವ್ಯಾಲಿಯ ಕೊಳಚೆ ನೀರಿನಲ್ಲಿ ಕೊಳಿತಾ ಇದೆ ಗ್ಲಾಸ್ ಹೌಸ್. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ. ಈ ಗ್ಲಾಸ್ ಹೌಸ್ ನೋಡ್ತಾ ಇದ್ರೆ ನಮಗೆ ಬೆಂಗಳೂರಿನ ಲಾಲ್ ಬಾಗ್ನಲ್ಲಿರುವಂಥ ಗ್ಲಾಸ್ ಹೌಸ್ ನೆನಪಾಗುತ್ತೆ. ಎಸ್, ಅಭಿವೃದ್ಧಿ ಆಗಬೇಕು, ಪ್ರವಾಸಿ ತಾಣಗಳು ದಿನದಿಂದ ದಿನಕ್ಕೆ ಬೆಳಿಬೇಕು, ಅಲ್ಲಿ ಪ್ರವಾಸಿಗರು ಬರಬೇಕು. ಅನೇಕ ಪ್ರವಾಸಿ ತಾಣಗಳನ್ನು ನಾವೇ ಅಭಿವೃದ್ಧಿಪಡಿಸೋದ್ರಲ್ಲಿ ಹಿಂದೆ ಬಿದ್ದಿದ್ದೇವೆ. ಇದೊಂದು ಅಭಿವೃದ್ಧಿ ಮಾಡಿಬಿಟ್ಟಿದ್ದೇವೆ, ನಾವು ಪ್ರವಾಸಿ ತಾಣವನ್ನಾಗಿ ಮಾಡಿಬಿಟ್ಟಿದ್ದೇವೆ ಅಂತ ಹೇಳಿದ್ರೆ ಒಂದು ನರಪಿಳ್ಳೆಯಾದರೂ ಇಲ್ಲಿ ಕಾಣಿಸುತ್ತಾ ಅನ್ನೋದನ್ನು ನೀವು ನೋಡಬೇಕಾಗತ್ತೆ. ಪ್ರವಾಸಿ ತಾಣ ಅಂದರೆ ಜನರಿಂದ ಗಿಜಗುಡುವ ಸ್ಥಾನ ಅದು. ಯಾವಾಗಲೂ ಜನರಿಂದ, ಪ್ರವಾಸಿಗರಿಂದ ತುಂಬಿ ತುಳುಕುವಂಥ ಜಾಗ ಆಗಬೇಕದು. ಆದರೆ ಈ ತಾಣ ನೋಡಿದ್ರೆ ಏನು ಗಿಜಿಗುಡ್ತಾ ಇದೆ? ಈ ಕೊಳಚೆ ನೀರಿನಲ್ಲಿರುವಂಥ ಕಪ್ಪೆಗಳು ಲೊಚ್ಚುಗುಡ್ತಾ ಇದ್ದಾವೆ. ಈ ಕೊಳಚೆ ನೀರಿನಲ್ಲಿ ಹಾವು ಚೇಳುಗಳಿದ್ದಾವೆ. ಹಾವು ಚೇಳು ಕಪ್ಪೆಗಳ ವಾಸಕ್ಕಾಗಿ ಚಿಕ್ಕಬಳ್ಳಾಪುರದಲ್ಲಿ ಆರು ಕೋಟಿ ಐವತ್ತೈದು ಲಕ್ಷದ ವೆಚ್ಚದಲ್ಲಿ ಈ ಕೊಳಚೆ ನೀರಿನಲ್ಲಿ ನೀವು ಗ್ಲಾಸ್ ಹೌಸ್ ಕಟ್ಟಿದರೆ ಶ್ರೇಷ್ಠ ಆಗತ್ತಾ? ಬಳಕೆಗೆ ಅನುಕೂಲ ಆಗತ್ತಾ? ಪ್ರವಾಸೋದ್ಯಮ ತಾಣವಾಗಿ ಬದಲಾಯ್ತಾ ಈ ಜಾಗ? ಪ್ರವಾಸಿಗರಿದ್ದಾರಾ? ತುಂಬಿ ತುಳುಕ್ತಾ ಇದೆಯಾ? ಇದು ನಿರ್ಮಾಣ ಮಾಡಿರುವಂಥ ಅವಧಿಯಿಂದ ಇಲ್ಲಿಯವರೆಗೂ ಕೂಡ ಎಷ್ಟು ಪ್ರವಾಸಿಗರು ಬಂದಿದ್ದಾರೆ? ಬೂತ್ ಬಂಗ್ಲೆ ಥರ ಒಂದು ದೊಡ್ಡದಾಗಿ ನಾನು ಗ್ಲಾಸ್ ಹೌಸ್ ಕಟ್ಟಿಸ್ಬಿಟ್ಟೆ ಅಂತ ಹೇಳಿದ್ರೆ ಅದರಿಂದ ಎಲ್ಲರಿಗೂ ಕೂಡ ಅನುಕೂಲ ಆಗಿದೆಯಾ? ನೋಡ್ತಾ ಇದ್ದೀರಿ, ಒಂದು ಸ್ಟ್ರಕ್ಚರಲ್ಲಿ ನಿಂತ್ಕೊಂಡಿದೆ, ಒಂದು ಸ್ಟ್ರಕ್ಚರಲ್ಲಿ ಕಾಣಿಸ್ತಾ ಇದೆ, ಆದರೆ ಜನ ಇಲ್ಲ, ಯಾವುದೇ ರೀತಿಯ ಪ್ರಯೋಜನ ಇಲ್ಲ. ಹಾವು ಚೇಳು ಕಪ್ಪೆಗಳಿಗಾಗಿ ಆರು ಕೋಟಿ ಐವತ್ತೈದು ಲಕ್ಷ ನಾವು ಖರ್ಚು ಮಾಡಿಬಿಟ್ವಾ? ನಾವು ನೀರಲ್ಲಿ ಹೋಮ ಅಂತ ಹೇಳ್ತೀವಲ್ಲ, ಇಲ್ಲಿ ಕೊಳಚೆ ನೀರಿನಲ್ಲಿ ಹೋಮ ಆಗಿದೆ. ಹೊಳೆಯಲ್ಲಿ ಹುಣಸೆಹಣ್ಣು ತೊಳೆದಂಗೆ ಅಂತ ಹೇಳ್ತಾರಲ್ಲ, ಇಲ್ಲಿ ಕೊಳಚೆ ನೀರಿನಲ್ಲಿ ತೊಳೆದಿದ್ದಾರೆ. ಪ್ರಯೋಜನಕ್ಕೆ ಬರುತ್ತಾ? ಆರು ಕೋಟಿ ಐವತ್ತೈದು ಲಕ್ಷ ರೂಪಾಯಿಯನ್ನ ಹೀಗೆ ಕಳೆದುಕೊಂಡಿದ್ದಾರೆ. ಇದರಲ್ಲಿ ನೋಡಿ, ಒಂದು ಲೆಕ್ಕಾಚಾರ ಪಕ್ಕಾ ಕಾಣಿಸುತ್ತೆ. ಈ ಗ್ಲಾಸ್ ಹೌಸ್ ಕಟ್ಟಿದ್ದಾರಲ್ಲ, ಗ್ಲಾಸ್ ಹೌಸ್ ನಿರ್ಮಾಣದ ವಿಚಾರದಲ್ಲಿ ಇಷ್ಟೇ ಪಾರದರ್ಶಕವಾಗಿ ಈ ಕಾಮಗಾರಿ ನಡೆದಿದೆ ಅಂತ ಹೇಳಲಿಕ್ಕಾಗತ್ತಾ? ಕಮಿಷನ್ ಯಾರ್ಯಾರಿಗೆ ತಲುಪಬೇಕಾಗಿತ್ತೋ ಹೇಳಿ ಕೇಳಿ ಕಮಿಷನ್ ಸರ್ಕಾರದ ಅವಧಿಯಲ್ಲೇ ಇದು ನಿರ್ಮಾಣ ಆಗಿದೆ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಕಮಿಷನ್ ಸರ್ಕಾರ ಅಂತ ಆರೋಪ ಇರುವಂಥ ಆ ಅವಧಿಯಲ್ಲೇ ನಡೆದಿದೆ ಕಾಮಗಾರಿ. ಇಲ್ಲಿ ಗುತ್ತಿಗೆದಾರ ಎಷ್ಟು ಜೇಬು ತುಂಬಿಸ್ಕೊಂಡ, ಮನೆಗೆ ಎಷ್ಟು ದುಡ್ಡು ತೆಗೆದುಕೊಂಡು ಹೋದ, ಅಲ್ಲಿರುವಂಥ ಶಾಸಕರು ಎಷ್ಟು ತೆಗೆದುಕೊಂಡು ಹೋದರು, ಅಧಿಕಾರಿಗಳು ಎಷ್ಟು ಪರ್ಸೆಂಟ್ ತಗೊಂಡ್ರು, ಟೇಬಲಿಂದ ಟೇಬಲ್ಗೆ ಟೇಬಲಿಂದ ಟೇಬಲ್ಗೆ ಪರ್ಸೆಂಟೇಜ್ ಫಿಕ್ಸ್ ಮಾಡಿಕೊಂಡು ಲೂಟಿ ಮಾಡಿದ್ರು. ಆದರೆ ಈ ಗ್ಲಾಸ್ ಹೌಸ್ ಮಾತ್ರ ಅನಾಥವಾಗಿ ಅನಾಥವಾಗಿ ಕೆರೆಯ ನೀರಿನಲ್ಲಿ, ಕೊಳಚೆ ನೀರಿನಲ್ಲಿ ಕೊಳೆಯುತ್ತಾ ಬಿದ್ದಿದೆ.
ಅನಾಥವಾದಂಥ ಕಟ್ಟಡ ಇದು. ಇಲ್ಲಿ ಪ್ರವಾಸೋದ್ಯಮಕ್ಕೆ ಯಾವುದೇ ರೀತಿಯ ಅನುಕೂಲ ಆಗೋದಿಲ್ಲ, ಅನುಕೂಲವಾಗುವಂಥ ಜಾಗವೂ ಇದಲ್ಲ. ಕೊಳಚೆ ನೀರಿನಲ್ಲಿ ನಾನು ಭಾಳ ಬೃಹತ್ತಾದಂಥ ಭಾರಿ ದೊಡ್ಡ ಪ್ರವಾಸಿ ತಾಣವನ್ನು ನಿರ್ಮಾಣ ಮಾಡ್ತೀನಿ ಅಂತ ಹೇಳಿದ್ರೆ ಅವರಿಗೆ ತಲೆ ಇಲ್ಲ ಅಂತ ಅರ್ಥ. ಒಂದು ಕಾಂಪೌಂಡ್ ಹಾಕ್ಕೊಂಡು, ಗೋಡೆ ಹಾಕ್ಕೊಂಡು ಆಯಿತು, ಈ ಕಾಂಪೌಂಡ್ ಹಾರಿಯೋ ನೆಗದೋ ಜನ ಹೋಗ್ತಾರೆ, ಮಾಡಬಾರ್ದನ್ನು ಮಾಡ್ತಾರೆ. ಆಗೇನು ಮಾಡ್ತೀರಿ? ಜನ ಬರುವ ತಾಣವಾಗಿ ಕಾಣಿಸ್ತಾ ಇದೆಯಾ ನಿಮಗೆ? ಹೋಗ್ಲಿ, ಗೇಟ್ ಓಪನ್ ಮಾಡೋಕ್ಕಾಗತ್ತಾ ನೋಡಿ ನೀವು? ಓಪನ್ ಮಾಡಿರುವಂಥ ಯಾವುದಾದ್ರೂ ಒಂದು ಕುರುಹುಗಳೇನಾದ್ರು ನಿಮ್ಗೆ ಸಿಗ್ತಾ ಇದೆಯಾ ನೋಡಿ? ಈ ಗೇಟ್ ಓಪನ್ ಆಗಿತ್ತು ಇದು ಅಂತ ಹೇಳಿ ಜನ ಅಲ್ಲಿ ಓಡಾಡಿದ್ರೆ, ಜನ ಅಲ್ಲಿ ಸಂಚಾರ ಮಾಡಿದರೆ ಅಟ್ಲೀಸ್ಟ್ ಅದರ ದಾರಿಯಾದರೂ ರೂಟ್ ಆದರೂ ಸಿಗ್ತಾ ಇತ್ತು. ಇಲ್ಲಿ ಯಾವುದೇ ಕುರುಹುಗಳಿಲ್ಲ.
ಹೈನುಗಾರಿಕೆ ಮಾಡ್ತಿದ್ದಾವೆ, ರೇಷ್ಮೆ ಬೆಳೀತಾ ಇದ್ದಾರೆ, ಹೂವು, ಹಣ್ಣು, ತರಕಾರಿ, ದ್ರಾಕ್ಷಿ, ಹೀಗೆ ನಾನಾ ರೀತಿಯಾದಂಥ ಬೆಳೆಗಳನ್ನು ಬೆಳೆದು ಜೀವನ ಮಾಡ್ತಿದ್ದಾರೆ. ಇಂಥ ಕೆರೆಯನ್ನ ಯಾವುದಾದ್ರೂ ಜವಾಬ್ದಾರಿಯುತವಾದಂಥ ಸರ್ಕಾರ ಆಗಲಿ ಅಥವಾ ಜವಾಬ್ದಾರಿ ಇರ್ತಕ್ಕಂಥ ಅಧಿಕಾರಿಗಳಾಗಲಿ ಅಥವಾ ಜವಾಬ್ದಾರಿ ಇರ್ತಕ್ಕಂಥ ಜನಪ್ರತಿನಿಧಿಗಳಾಗಲಿ ಈ ಕೆರೆಯನ್ನ ಹೇಗೆ ಅಭಿವೃದ್ಧಿ ಮಾಡಬೇಕು, ಇದು ಮೂಲ ಏನಿತ್ತು ಅದರ ಅಸ್ತಿತ್ವ ಅಥವಾ ಅಸ್ತಿತ್ವವನ್ನು ಉಳಿಸ್ಕೊಳ್ಳುವಂಥ, ಈ ಕೆರೆಯ ಒಂದು ನೀರಿನ ಹರಿವನ್ನ, ಈ ಕೆರೆಗೆ ನೀರು ಹರಿದು ಬರುವಂಥದ್ದಕ್ಕೆ ಏನಾದರೂ ಅಡೆತಡೆಗಳಿದ್ರೆ ಅದನ್ನು ನಿವಾರಣೆ ಮಾಡುವಂಥ ಮತ್ತು ಈ ಕೆರೆಯ ಶೇಖರಣಾ ಸಾಮರ್ಥ್ಯವನ್ನ ಹೆಚ್ಚಿಗೆ ಮಾಡುವಂಥ ಕೆಲಸವನ್ನು ಮಾಡಬೇಕಾಗಿತ್ತು. ಆದರೆ ಈಗ ಏನಾಗ್ತಾ ಇದೆ ನೋಡಿ, ನೀವು ಬಲಗಡೆ ನೋಡ್ತಾ ಇದ್ದೀರಿ ಒಂದು ಗ್ಲಾಸ್ ಹೌಸನ್ನು, ಏನು ಆ ಕೆರೆಯ ಅಂಗಳದಲ್ಲಿ ಒಂದು ಗ್ಲಾಸ್ ಹೌಸನ್ನು ನಿರ್ಮಾಣ ಮಾಡಿ ನಾವು ರೋಸ್ ಗಾರ್ಡನ್ ಮಾಡ್ತೀವಿ ಅಂತ ಹೇಳಿ ಅದನ್ನ ಕೆರೆಯ ಅಂಗಳವನ್ನ ನಮ್ಮ ತೋಟಗಾರಿಕೆ ಇಲಾಖೆಗೆ ಹಸ್ತಾಂತರ ಮಾಡಿ ಸುಮಾರು ಆರು ಕೋಟಿಗೂ ಹೆಚ್ಚು ಹಣವನ್ನು ಅದ್ರ ಮೇಲೆ ಸುರಿದು ಇವತ್ತು ಆ ಗ್ಲಾಸ್ ಹೌಸ್ ಏನಾಗಿದೆ, ಸ್ಮಶಾನ ಆಗಿದೆ. ಅದು ಇನ್ಯಾವುದಕ್ಕೂ ಕೆಲಸಕ್ಕೆ ಬರೋದಿಲ್ಲ. ಅದೇ ಆರು ಕೋಟಿ ಹಣದಲ್ಲಿ ಯಾವುದಾದ್ರೂ ಒಂದು ಜನಪರವಾದಂಥ ಬಡವರಿಗೆ, ಬಡವರ ಕಲ್ಯಾಣಕ್ಕಾಗುವಂಥ ಅಥವಾ ಶಿಕ್ಷಣಕ್ಕೋ ಅಥವಾ ಆಸ್ಪತ್ರೆಗಳಿಗೋ ಕೊಟ್ಟು ಅದನ್ನು ಅಭಿವೃದ್ಧಿ ಮಾಡ್ಬೋದಾಗಿತ್ತು. ಅಂತ ಚಿಂತನೆ ಇಲ್ಲ. ಯಾಕೆಂದ್ರೆ ಇಂಥವು ಕಟ್ಟೋದ್ರಿಂದ ಒಳ್ಳೆ ಫಾರ್ಟಿ ಪರ್ಸೆಂಟ್ ಕಮಿಷನ್ ಬರ್ತದೆ. ಹಾಗಾಗಿ ಇದಕ್ಕೆ ಇದಕ್ಕೆ ತೋರುವ ಮುತುವರ್ಜಿ ಇವತ್ತು ಜ ಜನಪರವಾದಂಥ ಕೆಲಸಗಳಿಗೆ ಇವರು ಯಾರು ತೋರೋದಿಲ್ಲ. ಇದು ಅಮಾನಿ ಗೋಪಾಲಕೃಷ್ಣ ಕೆರೆ ಸುಮಾರು ಹದಿನಾಲ್ಕು ಹದಿನೈದು ಹಳ್ಳಿಗಳಿಗೆ ಜೀವನಾಡಿಯಾದಂಥ ಒಂದು ಕೆರೆ. ಇದರಿಂದ.
ಈ ಅಭಿವೃದ್ಧಿನೂ ಬೇಕಾಗಿಲ್ಲ, ಇಂಥ ಕೆಲಸಗಳು ಬೇಕಾಗಿಲ್ಲ. ಆರು ಕೋಟಿ ಐವತ್ತೈದು ಲಕ್ಷನ ಏನೋ ಅವ್ರ ಅಪ್ಪ ಸಂಪಾದನೆ ಮಾಡಿಟ್ಟು ಅವ್ರ ಜೋಬಿಂದ ತೆಗೆದು ಖರ್ಚು ಮಾಡಿದಷ್ಟು ಸಲೀಸಾಗಿ ನಮ್ಮ ತೆರಿಗೆ ಹಣವನ್ನು ಖರ್ಚು ಮಾಡಿದ್ದಾರೆ. ನಾಚಿಕೆ ಆಗ್ಬೇಕಾಗತ್ತೆ ಇವತ್ತು ಅವ್ರಿಗೆ. ಯಾಕೆ ಹೇಳ್ತೀನಿ ಮಾತಂದ್ರೆ, ನೋಡಿ ಅಲ್ಲಿ ಕಟ್ಟಿರುವಂಥ ಗ್ಲಾಸ್ ಹೌಸು ಯಾರ್ದು ಯಾರ್ದು ಅದು ದುಡ್ಡು, ಜಾಗ ಯಾರ್ದು?
ಇಷ್ಟೆಲ್ಲ ನೀವು ಮಾಡ್ತಿದ್ದೀರಲ್ಲ, ಯಾರಿಗೋಸ್ಕರ ಮಾಡ್ತಾ ಇದ್ದೀರಾ ಅನ್ನೋದು ನನ್ನ ಪ್ರಶ್ನೆ. ಇವತ್ತು ಯಾರಾದ್ರೂ ಅಲ್ಲಿ ಹೋಗಿ ನಿಂತ್ಕೊಳ್ಳೋಕೆ ಏನಾದ್ರೂ ಆಗತ್ತಾ? ನಿಮ್ಗೆ ಯಾಕೆ ಬೇಕು ಈ ಉಸಾಬರಿಗಳೆಲ್ಲ? ಜನಕ್ಕೆ ಏನ್ ಬೇಕೋ ಅದು ಕೊಡ್ಲಿಕ್ಕೆ ಅವ್ರು ತಯಾರಿಲ್ಲ. ಅವ್ರಿಗೆ ದುಡ್ಡು ಮಾಡ್ಕೊಳ್ಳಿಕ್ಕೆ ಏನ್ ಮಾಡ್ಕೋಬೋದು ಅದನ್ನ ಮಾಡ್ಕೊಂಡು ಮುಂದುವರ್ಕೊಂಡು ಹೋಗ್ತಾ ಇದ್ದೀರಾ. ಕೆರೆ ನಮ್ಮ ಜೀವನಾಡಿ, ಆ ಜೀವನಾಡಿಗಳನ್ನ ಮುಗ್ಸಕ್ ಹೋಗ್ತಾ ಇದ್ದೀರಲ್ಲ, ಮುಂದಿನ ದಿನಗಳಲ್ಲಿ ನಿಮ್ಗೆಲ್ಲ ಒಳ್ಳೆ ಭವಿಷ್ಯ ಇದೆ ಅಂತ ಅನ್ಕೊಂಡ್ರೆ ಅದು ಕನಸಾಗತ್ತೆ. ದಯವಿಟ್ಟು ಇಂಥ ಕೆಲಸಗಳನ್ನ ಯಾರು ಮಾಡಬಾರ್ದು. ಒಂದು ಇನ್ನೊಂದೇನಂದ್ರೆ ನೋಡಿ, ಮಹಿಳಾ ಕಾಲೇಜ್ ಇಲ್ಲ, ಇದೇ ಆ ಕಡೆ ಕೆರೆ ಅಂಗಳದಲ್ಲಿ ಮಹಿಳಾ ಕಾಲೇಜು ಸುಮಾರು ವರ್ಷಗಳಿಂದ ಅದು ಮೂಲೆ ಗುಂಪಾಗಿದೆ. ನಾವು ಸುಮಾರು ಸರಿ ನಾವು ಅವ್ರಿಗೆ ಮನವಿಗಳನ್ನ ಕೊಟ್ಟಿದ್ದೀವಿ, ಎಲ್ಲರ ಹತ್ರ ಮಾತಾಡಿದೀವಿ. ಇವತ್ತೇನೋ ತರಾತುರಿಯಲ್ಲಿ ಓಪನ್ ಮಾಡಿದ್ದಾರೆ, ಕಾಲೇಜ್ ಶುರುವಾಗಿದೆ. ಆದ್ರೂ ಸಹ ನೀವು ಹೋಗಿ ಒಂದ್ಸರಿ ಒಳಗಡೆ ನೋಡಿ, ಇನ್ನೂ ಕೆಲಸಗಳು ಬಹ ತುಂಬಾ ಬಾಕಿ ಇದೆ. ಯಾರನ್ನ ಮೆಚ್ಚಕ್ಕೆ ಈ ಕೆಲಸಗಳನ್ನ ಮಾಡ್ತಾ ಇದ್ದೀರಾ ಸ್ವಾಮಿ ನೀವು? ನನ್ನ ಪ್ರಶ್ನೆ ಒಂದೇ, ನಿಮ್ಮ ಅಪ್ಪನ ಮನೆ ದುಡ್ಡು ಅಂತ ಖರ್ಚು ಮಾಡ್ತಿದ್ದೀರಾ, ಇಲ್ಲ ನಿಮ್ಮ ಮನೆ ಅಂಗಳದಲ್ಲಿ ನೀವು ಗ್ಲಾಸ್ ಹೌಸ್ ಕಟ್ಟಿಸ್ಕೋತಾ ಇದ್ದೀರಾ? ಕೆರೆಯಲ್ಲಿ ಏನ್ ಅಭಿವೃದ್ಧಿ ಮಾಡಕ್ಕಾಗತ್ತೆ ಅದು ಮಾಡಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಯಾಕಂದ್ರೆ ಅದು ಖರ್ಚಾಗ್ಬಿಡತ್ತೆ, ಅಲ್ಲಿಂದ ಅಲ್ಲಿ ಹೋಗ್ಬಿಡತ್ತೆ. ಇವ್ರಿಗೆ ಎಲ್ಲಿ ದುಡ್ಡು ಉಳಿಸ್ಕೋಬಹುದು, ಎಲ್ಲಿ.
ಎಸ್, ಇದು ಗಮನಿಸ್ತಾ ಇದ್ದೀವಿ. ಅಲ್ಲಿನ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಯಾವ ಪುರುಷಾರ್ಥಕ್ಕಾಗಿ ಈ ಅನಾಥ ಕಟ್ಟಡವನ್ನ ಕಟ್ಟಿಬಿಟ್ಟು ಹೋದ್ರಿ ಅಂತ ಕೇಳ್ತಾ ಇದ್ದಾರೆ. ಕೆರೆ ಅಂಗಳದಲ್ಲಿ ಕೆರೆಯನ್ನು ನಾಶ ಮಾಡಿದ್ರಿ, ಹಣವನ್ನು ಹಾಳು ಮಾಡಿದ್ರಿ, ನಯಾ ಪೈಸೆದ ಪ್ರಯೋಜನ ಆಗಿಲ್ಲ ಇದು. ನಯಾ ಪೈಸೆಯ ಪ್ರಯೋಜನಕ್ಕೆ ಬಾರದಂತ ಅನಾಥ ಕಟ್ಟಡವನ್ನ ಬಿಟ್ಟು ಕೆರೆಯನ್ನು ಹಾಳು ಮಾಡಿ ಎಲ್ಲಿ ಮಾಯವಾದ್ರಿ ನೀವು? ಹಣವೂ ಹಾಳು, ಗುಣವೂ ಹಾಳು. ಇದು ಚಿಕ್ಕಬಳ್ಳಾಪುರದ ಕತೆ. ಚಿಕ್ಕಬಳ್ಳಾಪುರದಲ್ಲಿ the great ಶಾಸಕರೆಲ್ಲ ಇದ್ರು ಹಿಂದೆ. ಚಿಕ್ಕಬಳ್ಳಾಪುರ ರಾಜಕೀಯವಾಗಿ ಬಹಳ ದೊಡ್ಡ ಮಟ್ಟದ ಪೈಪೋಟಿ ಇರುವಂಥ ಜಾಗ ಅದು. ಆದರೆ ಪೈಪೋಟಿ ರಾಜಕಾರಣದಲ್ಲಿದೆ, ಖಂಡಿತವಾಗೂ ಕೂಡ ಅಭಿವೃದ್ಧಿಯಲ್ಲಿಲ್ಲ. ಅಭಿವೃದ್ಧಿಯಲ್ಲಿ ಇದ್ದಿದ್ದೇ ಆಗಿದ್ರೆ ಈ ಕಟ್ಟಡವನ್ನು ಕಟ್ಟಿ ಅನಾಥವಾಗಿ ಬಿಟ್ಟು ಕೆರೆಯನ್ನು ಹಾಳು ಮಾಡಿ ಕೆರೆಯನ್ನು ನುಂಗಿ ನೀರು ಕುಡಿದು ಆರು ಕೋಟಿ ಐವತ್ತೈದು ಲಕ್ಷದಲ್ಲಿ ಎಷ್ಟು ಹಣವನ್ನು ನಿಮ್ಮ ಜೇಬಿಗಿಳಿಸ್ಕೊಂಡ್ರು ದೇವ್ರಿಗೆ ಗೊತ್ತು. ಹಾವು ಅಲ್ಲಿ ಚೇಳು ಕಪ್ಪೆಗಳ ವಾಸಕ್ಕಾಗಿ ಇಂಥದ್ದೊಂದು ಬೃಹತ್ ಕಟ್ಟಡವನ್ನು ಕಟ್ಟಿ ಬಿಟ್ಟು ಹೋದ್ರ? ಪ್ರಶ್ನೆ ಕೇಳಬೇಕಲ್ಲ, ಯಾರಪ್ಪನ ದುಡ್ಡಿದು? ಜನ ಕೇಳ್ತಿದ್ದಾರೆ ಸ್ವಾಮಿ, ಯಾರಪ್ಪನ ದುಡ್ಡಿದು? ಜನರ ದುಡ್ಡು, ನಮ್ಮ ತೆರಿಗೆಯ ದುಡ್ಡು.
ಈ ತೆರಿಗೆಯ ದುಡ್ಡನ್ನು ಬೇಕಾಬಿಟ್ಟಿಯಾಗಿ ಖರ್ಚು ಮಾಡ್ತೀವಿ. ಒಂದು ವಿಷನ್ ಇರಬೇಕು ಒಬ್ಬ ನಾಯಕನಾದಂಥವ್ರಿಗೆ, ವಿಷನ್ ಇರಬೇಕು, ದೂರದೃಷ್ಟಿ ಇರಬೇಕು, ಪ್ರಯೋಜನಗಳ ಮಾಹಿತಿ ಇರಬೇಕು. ಏನೂ ಇಲ್ಲದೆ ಹೋದರೆ ಬರೀ ಒಣ ಪ್ರತಿಷ್ಠೆಗೆ ಬಿದ್ದು ನಾನೇನೋ ಮಾಡ್ತೀನಿ ಅಂತ ಹೋದ್ರೆ ಹಿಂಗಾಗತ್ತೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಸುರೇಶ್ ಬಾಬು ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡ್ಕೊಂಬರೋಣ.
ಚಿಕ್ಕಬಳ್ಳಾಪುರ ನಗರಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಅಣಕನೂರು ಏನು ಕೆರೆಗೆ ಸೇರಿರ್ತಕ್ಕಂಥ ಸುಮಾರು ಎಪ್ಪತ್ತು ಎಕರೆ ಪ್ರದೇಶ, ನೂರಾರು ಎಕರೆ ವಿಸ್ತೀರ್ಣದಲ್ಲಿ ಗೋಪಾಲಕೃಷ್ಣ ಅಮಾನಿ ಕೆರೆ ವಿಸ್ತರಿಸ್ಕೊಂಡಿದೆ. ಇಲ್ಲಿ ನಲವತ್ತು ವರ್ಷಗಳಿಂದ ಕೆರೆಗೆ ನೀರು ಬಂದಿರಲಿಲ್ಲ, ದೊಡ್ಡ ಮಳೆ ಆಗಿರ್ಲಿಲ್ಲ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತು ಆ ಸುಮಾರಿಗೆ ಆ ವರ್ಷಗಳಲ್ಲಾದಂತಹ ಭಾರಿ ಮಳೆಗೆ ಕೆರೆ ಕಂಪ್ಲೀಟ್ ಆಗಿ ನೀರು ತುಂಬಿಕೊಳ್ಳುತ್ತೆ. ದೊಡ್ಡ ಮಟ್ಟದಲ್ಲಿ ನೀರು ತುಂಬಿಕೊಂಡಾದ್ಮೇಲೆ ಈ ಪ್ರದೇಶ ಇಲ್ಲೇನೋ ಸಸ್ಯ ತೋಟ ಮಾಡಬೇಕು, ಬಟಾನಿಕಲ್ ಗಾರ್ಡನ್ ಮಾಡಬೇಕು, ಪ್ರವಾಸಿ ತಾಣವನ್ನಾಗಿ ಅಭಿವೃದ್ಧಿ ಪಡಿಸಬೇಕು ಅಂತೇಳಿ ಲಕ್ಷಾಂತರ ವೆಚ್ಚದಲ್ಲಿ ಕಾಂಪೌಂಡ್ ಕಾಂಪೌಂಡ್ ನಿರ್ಮಾಣಕ್ಕೆ ಸುಮಾರು ಇಪ್ಪತ್ತು ಲಕ್ಷ ಖರ್ಚಾಗಿದೆ. ಆದ್ರೆ ಖರ್ಚು ಮಾಡಿರ್ತಕ್ಕಂತಹ ಯೋಜನೆ ವೈಜ್ಞಾನಿಕವಾಗಿಲ್ಲ, ಸಮರ್ಪಕವಾಗಿಲ್ಲ. ನೀರಲ್ಲಿ ಮೂರರಿಂದ ನಾಲ್ಕು ಕಡೆ ನೀರು ತುಂಬಿಕೊಳ್ಳೋದು, ನಾಲ್ಕೈದು ಅಡಿ ನೀರು ತುಂಬಿಕೊಂಡು ಇನ್ನು ತುಕ್ಕಿಡಿತಾ ಇದೆ ನೋಡಿ. ಜಾಲಿ ಮರಗಳೆಲ್ಲ ಒಣಗೋಗಿದೆ. ಕ್ಯಾಟ್ಲಾಕು ಈ ಏನು ಕೆರೆಗೆ H N valley K C valley ನೀರು ಬಿಟ್ಟಿರೋದ್ರಿಂದ ಕ್ಯಾಟ್ಲಾಕು ಅಥವಾ ಜೆಂಡು ಅಂತ ಏನ್ ಕರಿತೀವಿ ಅದು ತುಂಬಿಕೊಂಡಿದೆ, ಗಬ್ಬು ನಾರ್ತಾ ಇದೆ, ಇರೋಕ್ಕೂ ಆಗ್ತಾ ಇಲ್ಲ, ಅಷ್ಟು ಕೆಟ್ಟ ವಾಸನೆ. ಎಲ್ಲ ಸುಮಾರು ಹದಿನೈದು ಹಳ್ಳಿಗಳಿಗೆ ಹೊಂದ್ಕೊಂಡಿರ್ತಕ್ಕಂಥ ದೊಡ್ಡದಾಗಿರ್ತಕ್ಕಂಥ ಬೃಹದಾಕಾರದಲ್ಲಿರ್ತಕ್ಕಂಥ ಕೆರೆ, ಸುಮಾರು ಆರ್ನೂರಿಂದ ಏಳ್ನೂರು ಎಕರೆ ವಿಸ್ತೀರ್ಣದ ಕೆರೆ. ನಾವೀಗ ನಾವು ಕ್ಯಾಮ್ರಾದಲ್ಲಿ ಆ ಕೆರೆಯ ನೀರನ್ನ ಲಾಂಗ್ ಎಷ್ಟಿದೆ ಅನ್ನೋದನ್ನ ತೋರ್ಸೋದಾದ್ರೆ ಸುಮಾರು ಇಲ್ಲಿಂದ ಆ ಕಡೆ ತುದಿಗೆ ಹೋಗ್ಬೇಕು ಅಂದ್ರೆ ನಾಲ್ಕರಿಂದ ಐದು ಏನೋ ಮೂರರಿಂದ ನಾಲ್ಕು ಕಿಲೋಮೀಟರ್ ಅಂತೂ ಆಗುತ್ತೆ, ಅಷ್ಟು ವಿಸ್ತೀರ್ಣಕ್ಕೆ ಹರಡ್ಕೊಂಡಿರ್ತಕ್ಕಂಥ ಕೆರೆ. ಆದ್ರೆ ಈ ಕೆರೆ ನೀರಿಗೆ ಯಾವಾಗ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ದೊಡ್ಡ ಮಳೆ ಆಗ್ತೋ, ನಲವತ್ತು ವರ್ಷಗಳಲ್ಲೇ ಮೊದಲ ಸಲ ಈ ಅಮಾನಿ ಗೋಪಾಲಕೃಷ್ಣ ಕೆರೆ ಕೋಡಿ ಬೀಳುತ್ತೆ. ಕೆರೆ ಅಪ್ರಯೋಜಕವಾಗಿದೆ, ಇಲ್ಲಿ ಏನೂ ಆಗಲ್ಲ, ಸಸ್ಯ ತೋಟ ಮಾಡೋಣ ಅಂತೇಳಿ ಸರ್ಕಾರ ಏನೋ ಯೋಜನೆನ ರೂಪಿಸಿ ಗಾಜಿನ ಮನೆ ಮಾಡಿದೆ. ಈಗ ಗಾಜಿನ ಮನೆ ಮೇಲೆ ಅಲ್ಲಿ ಪಕ್ಷಿಗಳು ಕೂತ್ಕೊಂಡಿದೆ. ಈ ಕಾಂಪೌಂಡ್ ಮೇಲೂ ಸಹ ಪಕ್ಷಿಗಳು ಅಂದ್ರೆ ಕೂತ್ಕೊಂಡಿದೆ, ಅದೆಲ್ಲ ತುಕ್ಕಿಡಿತಾ ಇದೆ, ಏನು ಪ್ರಯೋಜನ ಆಗ್ತಾ ಇಲ್ಲ. ಪ್ರಯೋಜನ ಆಗದೆ ಇರತಕ್ಕಂಥ ಇಷ್ಟು ವೆಚ್ಚದ ಆರು ಕೋಟಿ ಐವತ್ತೈದು ಲಕ್ಷ ವೆಚ್ಚದ ಕಾಮಗಾರಿಯನ್ನ, ಅಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ವಿಶೇಷ ಅನುದಾನದಡಿ ಮೂರುವರೆ ಕೋಟಿಯನ್ನ, ತೋಟಗಾರಿಕಾ ಇಲಾಖೆ ಅದು ನಿರ್ಮಿತ ಕೇಂದ್ರದ ಅಡಿಯಲ್ಲಿ ಸುಮಾರು ಮೂರು ಕೋಟಿ, ಒಟ್ಟು ಆರು ಕೋಟಿ ಐವತ್ತೈದು ಲಕ್ಷದ ಕಾಮಗಾರಿ ಯಾವ ರೀತಿ ನಿಷ್ಪ್ರಯೋಜಕವಾಗಿ ಜಾಲಿ ಮರಗಳು ಒಣಗಿ ನೀರಲ್ಲಿ ಕೊಳತೋಗ್ತಾ ಇದೆಯೋ, ಈ ಆರು ಕೋಟಿ ಐವತ್ತೈದು ಲಕ್ಷದ ಕಾಮಗಾರಿ ಅಭಿವೃದ್ಧಿ ಹೆಸರಲ್ಲಿ ಕಾಂಪೌಂಡ್ ಹಾಕಿರ್ತಕ್ಕಂಥದ್ದು, ಲಾಚ್ಮೆನ್ ಮಾಡಿರ್ತಕ್ಕಂಥದ್ದು, ಗೋಡೆ ಕಟ್ಟಿರುವಂಥದ್ದು ಮತ್ತು ಗ್ಲಾಸ್ ಹೌಸ್ ಕಟ್ಟಿರುವಂಥದ್ದು ತುಕ್ಕಿಡಿತಾ ಇದೆ. ಈ ಅಪ್ರಯೋಜಕವಾಗಿರ್ತಕ್ಕಂತಹ ಅಭಿವೃದ್ಧಿ ಕಾಮಗಾರಿ ಎಷ್ಟು ವೈಜ್ಞಾನಿಕವಾಗಿದೆ ಅನ್ನೋದು ಈಗ ಎಲ್ಲರನ್ನ ಕಾಡ್ತಕ್ಕಂಥ ಪ್ರಶ್ನೆ. ಸುಪ್ರೀಂ ಕೋರ್ಟ್ ಆದೇಶ ಇದೆ, ಯಾವುದೇ ರೀತಿಯಲ್ಲಿ ಕೆರೆ ಪ್ರದೇಶದಲ್ಲಿ ಅಭಿವೃದ್ಧಿ ಕೆಲಸಗಳನ್ನ, ಅಭಿವೃದ್ಧಿ ಕಾಮಗಾರಿಗಳನ್ನ ಮಾಡಬಾರ್ದು ಅಂತೇಳಿ. ಆದ್ರೂ ಸರ್ಕಾರ ಈ ಅರವತ್ ಏನೋ ಆರು ಕೋಟಿ ಐವತ್ತೈದು ಲಕ್ಷದ ಕಾಮಗಾರಿಗೆ ಹೇಗೆ ಅನುಮೋದನೆ ಕೊಡ್ತು?
ತಜ್ಞರಿಂದ ಯಾವ ರೀತಿ ರಿಪೋರ್ಟ್ ತಗೊಂಡ್ರು ಅಂದ್ರೆ ಕೆರೆಗಳು ಕೆರೆಗಳ ಅಸ್ತಿತ್ವವನ್ನು ಹಾಗೆ ಉಳಿಸ್ಕೋಬೇಕು ಅಂತೇಳಿ ಕಾನೂನಿದ್ರು ಕೆರೆ ಪ್ರದೇಶದಲ್ಲಿ ಎಪ್ಪತ್ತು ಎಕರೆ ಪ್ರದೇಶದಲ್ಲಿ ಈಗ ಕಟ್ಟಿರ್ತಕ್ಕಂಥ ಒಂದು ಕೋಟಿ ವೆಚ್ಚದಲ್ಲಿ ಕಟ್ಟಿರ್ತಕ್ಕಂಥ ಕಾಂಪೌಂಡು ನಾಮಾವಶೇಷವಾಗಿ ಹೋಗಿದೆ, ನಾಶ ಆಗಿದೆ. ಜನಕ್ಕೆ, ಚಿಕ್ಕಬಳ್ಳಾಪುರ ಜನಕ್ಕೆ ಅಪ್ಪಯ್ಯಣ್ಣನ ಕೆರೆ ಅಂತೇಳಿ ಸುಮಾರು ಐದು ಕೋಟಿ ವೆಚ್ಚದಲ್ಲಿ ಕಟ್ಟಿರ್ತಕ್ಕಂಥ ಕೆರೆ ಅಲ್ಲೂ ಸಹ ಕಾಮಗಾರಿಗಳು ತುಕ್ಕಿಡಿತಾ ಇದೆ, ಪ್ರಯೋಜನಕ್ಕೆ ಬರ್ತಾ ಇಲ್ಲ. ಇಲ್ಲಿ ಆರು ಕೋಟಿ ಐವತ್ತೈದು ಲಕ್ಷದಲ್ಲಿ ಕಟ್ಟಿರ್ತಕ್ಕಂಥ ಏನೋ ಗ್ಲಾಸ್ ಹೌಸು, ಸಸ್ಯ ತೋಟ ನೀರಲ್ಲಿ ತುಕ್ಕಿಡಿತಾ ಇದೆ. ಇದು ಎಷ್ಟರ ಮಟ್ಟಕ್ಕೆ ಸರಿ? ಸಾರ್ವಜನಿಕರ ತೆರಿಗೆ ಹಣ ಈ ರೀತಿ ಪೋಲಾಗೋದು, ಆ ಏನೋ ಪೋಲಾಗೋದನ್ನ ಯಾರು ತಡೆಯುವಂಥದ್ದು? ಆಳ್ತಕ್ಕಂಥ ಅಧಿಕಾರಿಗಳು ಅಥವಾ ಕಾಯ್ತಕ್ಕಂಥ ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದಾರೆ ಅನ್ನೋದೇ ಯಕ್ಷ ಪ್ರಶ್ನೆ. ಶಶಾಂಕ್ ಜೊತೆ ಸುರೇಶ್ ಬಾಬು, ಟಿವಿ ಫೈವ್, ಚಿಕ್ಕಬಳ್ಳಾಪುರ.
ಬಿರುಕು ಬಿಟ್ಟಿರುವಂಥ ಶಾಲೆ ಕಟ್ಟಲಿಕ್ಕೆ, ಇವತ್ತೋ ನಾಳೆ ಬೀಳುವಂಥ ಅಂಗನವಾಡಿಗಳ ಕಟ್ಟಡಗಳನ್ನು ಕಟ್ಟಲಿಕ್ಕೆ, ಆಸ್ಪತ್ರೆ ಜೀವ ಉಳಿಸುವಂಥ ಆಸ್ಪತ್ರೆಗಳನ್ನು ಕಟ್ಟಲಿಕ್ಕೆ ಹಣ ಕೊಡಿ ಸ್ವಾಮಿ ಅಂದರೆ ರಾಜ್ಯ ಸರ್ಕಾರದ ಬೊಕ್ಕಸದಲ್ಲಿ ಹಣ ಇಲ್ಲ, ಅನುದಾನದ ಕೊರತೆ ಇದೆ, ಇವತ್ತೆಲ್ಲ ನಾಳೆ ನಾವು ಕೊಡ್ತೀವಿ ಅಂತ ಹೇಳಿ ಕಾಲ ತಳ್ಳುವಂಥ ಅನುದಾನದ ಕೊರತೆಯ ನೆಪವನ್ನೇ ಮುಂದುವರಿಸ್ತಾ ಅದೆಷ್ಟು ಬಾರಿ ಅಲೆದಾಟ ಮಾಡಿಸ್ತೀರೋ ಗೊತ್ತಿಲ್ಲ. ಒಂದೆರಡು ಮೂರು ಲಕ್ಷದಲ್ಲಿಯೇ ಒಂದು ಶಾಲೆ ಕೊಠಡಿ ನಿರ್ಮಾಣವಾಗುತ್ತೆ, ಒಂದು ಅಂಗನವಾಡಿ ನಿರ್ಮಾಣ ಆಗುತ್ತೆ, ಆಸ್ಪತ್ರೆಗಳ ನಿರ್ಮಾಣ ಆಗುತ್ತೆ, ಜನಪ ಜನಕ್ಕೆ ಉಪಯೋಗಕಾರಿಯಾಗತ್ತೆ. ಆದರೆ ನೀವು ಮಾಡಿರುವಂಥ ಈ ಗ್ಲಾಸ್ ಹೌಸ್ ಯಾರಿಗೂ ಉಪಕಾರಿ ಆಗ್ತಾ ಇದೆ? ಯಾರಿಗೆ ಅನುಕೂಲ ಆಗ್ತಾ ಇದೆ? ಯಾರಿಗಾದ್ರೂ ಪ್ರಯೋಜನವಾಗ್ತಾ ಇದೆಯಾ? ಕೆರೆಯಂಗಳ ಕೆರೆಯಾಗಿಯೂ ಉಳಿಲಿಲ್ಲ, ಅಲ್ಲಿನ ಹಣವೂ ಕೂಡ ಬೊಕ್ಕಸದಲ್ಲಿ ಉಳಿಸ್ಕೊಳ್ಳಿಕ್ಕೆ ಆಗಲಿಲ್ಲ. ಈ ಗ್ಲಾಸ್ ಹೌಸ್ ನಿರ್ಮಾಣದ ರೂವಾರಿಗಳು ಗೊತ್ತಿಲ್ಲ, ಅವ್ರು ಮನೇಲಿ ಕೂತಿರ್ಬೋದು ಈಗ. ಈ ಗ್ಲಾಸ್ ಹೌಸ್ ನಿರ್ಮಾಣದ ರೂವಾರಿಗಳು ಕಂಡುಬಿಟ್ಟು ನೋಡ್ಬೇಕಿದನ್ನ. ಇಂಥ ಅನವಶ್ಯಕ ಅಪ್ರಯೋಜಕ ಯೋಜನೆಗಳನ್ನು ಬಿಟ್ಟು ಇದು ಹಣ ಕೊಳ್ಳೆ ಹೊಡೆಯುವಂಥ ಯೋಜನೆಯಾಗಿ ಮಾರ್ಪಟ್ಟಿದೆ. ನಮ್ಮ ಜೊತೆ ಮಾತಾಡಲಿಕ್ಕೆ ರಮೇಶ್ ಅಂತ ಹೇಳಿ ಅಲ್ಲಿನ ಸ್ಥಳೀಯರು ನಮ್ಮ ಸಂಪರ್ಕಕ್ಕೆ ಬಂದಿದ್ದಾರೆ.
ಹಾಂ ರಮೇಶ್ ಎಲ್ಲೋಳಿ
ರಮೇಶ್ ಅವರೇ ನಮಸ್ಕಾರ.
ಟಿ ಫೈವ್ ಆಗ್ತೀನಿ, ಮಾತಾಡ್ತೇನೆ ಟಿ ಫೈವ್. ಹೇಳಿ ಸರ್.
ರಮೇಶ್ ಅವರೇ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಹೇಳಿ ಸರ್.
ತಾವು ಚಿಕ್ಕಬಳ್ಳಾಪುರದವರು ಅಂತ ಭಾವಿಸ್ತೇನೆ.
ಹೌದು ಸರ್, ಚಿಕ್ಕಬಳ್ಳಾಪುರದವ್ರೆ.
ಇದೇ ಅಣಕನೂರು.
ಹಾಂ, ಅಣಕನೂರು ಹತ್ರ ನನ್ನ ಲ್ಯಾಂಡ್ ಎಲ್ಲ ಇದೆ ಅಲ್ಲಿ.
ಓಕೆ ಓಕೆ. ಈ ಕೆ ಈ ಕೆರೆ ಗ್ಲಾಸ್ ಹೌಸ್ ಕಟ್ಟಿದಾರಲ್ಲ,
ಹೌದು ಸರ್.
ನಿಮ್ ನೀವು ಗಮನಿಸಿದ ಹಾಗೆ ಎಷ್ಟು ಪ್ರವಾಸಿಗರು ಇಲ್ಲಿಗೆ ಬಂದಿದ್ದಾರೆ?
ಯಾರು ಬಂದಿಲ್ಲ ಸರ್.
ಓಕೆ.
ಸುಮಾರು ಮೂರ್ ನಾಲ್ಕೈದು ವರ್ಷದಿಂದ ಅವತ್ತು ನಾವು ವಿರೋಧ ಮಾಡಿದ್ವಿ.
ಹ್ಞೂ
ಕೆರೆ ಅಂಗಳದಲ್ಲಿ ಯಾವ್ದಾದ್ರು ಬಟಾನಿಕಲ್ ಗಾರ್ಡನ್ನು, ಗ್ಲಾಸ್ ಹೌಸು ಇವೆಲ್ಲ ಮಾಡ್ತಾರಾ, ಅದಕ್ಕೆ ಮಾಡಬಾರ್ದು ಅಂತ ನಾವು ಅಪೋಸ್ ಮಾಡಿದ್ವಿ.
ಹ್ಞೂ
ಅಪ್ಪಯ್ಯನ ಕುಂಟೆ ಅಂತ ಒಂದು ಜಾಗ ಇತ್ತು, ಅಲ್ಲಿ ಮೆಡಿಕಲ್ ಕಾಲೇಜ್ ಮಾಡ್ಬೇಕು ಅಂತಿದ್ವಿ.
ಓಕೆ.
ಅದು ಅದು ಕೂಡ ಅಲ್ಲಿ ಮಾಡಲಿಲ್ಲ.
ಹಾಂ
ಎತ್ಕೊಂಡು ಹೋಗ್ಬಿಟ್ಟು ಆಗಿನ ಶಾಸಕರು, ಆಗಿನ ಆಡಳಿತ ಅಧಿಕಾರಿಗಳು ಇವರೆಲ್ಲ ಅದು ಮುಂದಾಲೋಚನೆ ಇಲ್ಲದೆ ಮಾಡಬಾರ್ದು ವೇಸ್ಟ್ ಕೆಲಸ ಮಾಡಿ ಅದಕ್ಕೊಂದು ಆರೇಳು ಕೋಟಿ ಹಾಳು ಮಾಡಿ ಇವತ್ತು ಅದೆಲ್ಲ ಇದು ಬೇರೆ ಎಚ್ ಎನ್ ವ್ಯಾಲಿ ನೀರು ಬೇರೆ ಬರ್ತಾ
ಹಾಂ ಹ್ಞೂ ಯಾರು ಸರ್ ಈ ಗ್ಲಾಸ್ ಹೌಸ್ನ ಶಿಲ್ಪಿ ಶಿಲ್ಪಿ ಯಾರು, ಮಹಾನುಭಾವರು ಯಾರು ಈ ಯೋಜನೆ ಮಾಡಿದ್ದು?
ಯಾರು ಕೊಟ್ಟಿದ್ರು ಆಗಿನ ಶಾಸಕರಿಗೂ ಆಗಿನ ಶಾಸಕರಿಗೆ ಗೊತ್ತು ಸರ್. ಮಹಾಶಿಲ್ಪಿ ಯಾರು ಅಂತ ನಮ್ಗೆ ಗೊತ್ತಿಲ್ಲ ಸರ್.
ಹಾಂ, ಅಲ್ಲ, ಅವರ ಅವ್ರ ಹೆಸರು ಅವರು ಬಹಳ ಫೇಮಸ್ ಆಗಿ ಇದ್ರು ಗೊತ್ತಿದೆ, ಬಟ್ ಒಂದು ಸಲ ನೆನಪು ಮಾಡೋಣ, ಶ ನಮ್ಮ ಜನ ಮರಿಬಾರ್ದಲ್ಲ ಅವ್ರನ್ನ.
ಅದನ್ನ ತಗೊಂಡೋಗಿ ಸತ್ಯನೇ ಸತ್ಯನೇ ಸರ್. ಈಗ ಇದರಲ್ಲಿ ಎಲ್ಲರ ಪಾತ್ರನೂ ಇರುತ್ತೆ.
ಹಾಂ
ಹಾರ್ಟಿಕಲ್ಚರ್ ಸಂಬಂಧಪಟ್ಟ ಅಧಿಕಾರಿಗಳಿರ್ಬೋದು, ಇಂಜಿನಿಯರ್ಗಳಿರ್ಬೋದು.
ಹ್ಞೂ ಹ್ಞೂ
ಫೀಸಬಿಲಿಟಿ ಕೊಡ್ಬೇಕಲ್ಲ ಸರ್, ಫೀಸಿಬಿಲಿಟಿ ಸರ್ಟಿಫಿಕೇಟು ಏನೇ ಒಂದು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ, ಸಿ ಫಾರ್ ಎಕ್ಸಾಂಪಲ್ ಒಂದು ಗ್ಲಾಸ್ ಹೌಸು ಇಂಥದ್ದು ಅಂಥದ್ದು ಮಾಡಬೇಕಾದ್ರೆ ಅದು ಏನು ಲೊಕೇಶನ್ ಹೇಗಿದೆ, ಏನು ಫೀಸಿಬಿಲಿಟಿ ಏನು, ಮುಂದೆ ಏನು, ಅದು ಪೂರ್ತಿ ಕೆರೆ ಅಂಗಳಕ್ಕೆ ಸೇರಿರೋದು.
ಹಾಂ ಹಾಂ ಹ್ಞೂ ಹ್ಞೂ
ಅದ್ರಲ್ಲಿ ಎತ್ಕೊಂಡೋಗಿ ಎಂಥ ಮೂರ್ಖರು ಕೂಡ ಮಾಡಲ್ಲ ಅಂತ ಕೆಲಸ.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಆ ಕಡೆ ಹೋದಾಗೆಲ್ಲ ಹೊಟ್ಟೆ ಉರಿತದೆ. ಸುತ್ತು ಈಗ ನಡುಗಡ್ಡೆ ಅಂತಾರೆ ನೋಡಿ, ದ್ವೀಪ ದ್ವೀಪ ಸುತ್ತು ನೀರು ನೀರು ತುಂಬಿದೆ, ಮಧ್ಯದಲ್ಲಿ ಅದು ತಲೆ ಕಾಣ್ತದೆ, ಅದಕ್ಕೊಂದು ಗೇಟ್ ಇಟ್ಟಿದ್ದಾರೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಅದೆಷ್ಟು ಕಮಿಷನ್ ಹೊಡೆದವರು, ಅದೆಷ್ಟು ದುಡ್ಡು ಯಾರ್ಯಾರು ಏನೇನು ತಿಂದವರು ಆ ಭಗವಂತನಿಗೆ ಗೊತ್ತು.
ಸರ್, ಈ ಗೇಟ್ ಓಪನ್ ಮಾಡಿದ್ದಾರಾ ಇಲ್ವಾ ಇಲ್ಲಿವರೆಗೂ ಅಂತ ಡೌಟ್ ನನಗೆ.
ಇಲ್ಲ ಇಲ್ಲ ಇಲ್ಲ, ಓಪನ್ ಮಾಡಿಕ್ಕೂ ಆಗ್ಲಿಲ್ಲ, ನೀರು ಬಂದ್ಬಿಡ್ತಲ್ಲ ಅಷ್ಟೊತ್ತಿಗೆ.
ಆ ಗೇಟ್ವರೆಗೆ ನಡ್ಕೊಂಡು ಹೋಗೋಕ್ಕಾರ ಆಗುತ್ತಾ?
ಆಗಲ್ಲ, ರೋಡಲ್ಲಿ ನಿಂತ್ಕೊಂಡು ಫೋಕಸ್ ಮಾಡ್ಬೋದು ಅಷ್ಟೇ.
ಓಕೆ.
ಸರ್ವಿಸ್ ರೋಡ್ ಇದೆ ಪಕ್ಕದಲ್ಲಿ, ಆ ಪಕ್ಕದಲ್ಲಿ ಹೈವೇ ರೋಡ್ ಇದೆ, ಬೆಂಗಳೂರು ಬಳ್ಳಾರಿ ರೋಡು, ಅಲ್ಲಿಂದ ನೋಡ್ಬೋದು.
ಹಾಂ ಹಾಂ ಹಾಂ
ಈ ಬೇಕಾದ್ರೆ ಈಜ್ಕೊಂಡು ತೆಪ್ಪದಲ್ಲ ಹೋಗ್ಬೋದು,
ಓಕೆ.
ಈಜ್ಕೊಂಡು ತೆಪ್ಪದಲ್ಲ ಬೇಕಾಗಿದ್ರೆ
ಹಾಂ
ಅದಕ್ಕೆ ಹೋಗ್ಬೋದು ಸರ್
ಸರ್, ಈಗ ಇವರು ಬ್ಯೂಟಿಫುಲ್ ಆಗಿ ಪ್ಲ್ಯಾನ್ ಮಾಡಿದ್ದಾರೆ. ಆರು ಕೋಟಿ ಐವತ್ತೈದು ಲಕ್ಷದ ಹೇಗೆ ಜೇಬಿಗಳಿಸೋದು, ಯಾರ್ಯಾರಿಗೆ ಎಷ್ಟೆಷ್ಟು ಪರ್ಸೆಂಟೇಜ್ ತೆಗೆದುಕೊಳ್ಳಬೇಕು ಅಂತ ಬಹಳ ಬ್ಯೂಟಿಫುಲ್ ಪ್ಲ್ಯಾನ್ ಮಾಡಿದ್ದಾರೆ.
ಅಂತ. ಹಾ ಹೌದು,
ಆದರೆ ಈ ಜಾಗ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇಲ್ವಲ್ಲ ಈಗ?
ಏನು ಕಾಣ್ತಾ ಇಲ್ಲ ಸರ್, ಅಲ್ಲಿ ಎಲ್ಲ ಹಾಳು ಮಾಡಿ ಇಟ್ಟಿದ್ದಾರೆ.
ಹ್ಞೂ
ತುಂಬಾ ಅನ್ಯಾಯದ ಕೆಲಸ ಸರ್ ಇದು. ಸುಮ್ಮನೆ ಅದೇನು ಹೇಳ್ತಾರೆ ನೋಡಿ, ಹೋಮ ಮಾಡ್ದಂಗೆ, ಬೆಂಕಿಗೆ ಆಹುತಿ ಮಾಡ್ದಂಗೆ ಅನ್ಯಾಯ ಸರ್.
ಹ್ಞೂ ಹಾಗೆ ಸಂಪರ್ಕದಲ್ಲಿ ಸರ್, ಇದೀಗ ಜಿಲ್ಲಾಧಿಕಾರಿಗಳೇ ನಮ್ಮ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ನಮಸ್ಕಾರ.
ಸರ್, ಈಗ ನಮ್ಮ ಟಿ ವಿ ಫೈವ್ ವಾಹಿನಿಯಲ್ಲಿ ನಾವು ಗ್ಲಾಸ್ ಹೌಸ್ ಬಗ್ಗೆ ವರದಿಯನ್ನು ಪ್ರಸಾರ ಮಾಡ್ತಾ ಇದ್ದೇವೆ ಸರ್.
ಹಾಂ, ಓಕೆ ಓಕೆ ಓಕೆ
ಇಲ್ಲಿವರೆಗೂ ಗ್ಲಾಸ್ ಹೌಸ್ ನಿರ್ಮಾಣ ಆಗಿದೆ, ಜನತೆಯ ಉಪಯೋಗಕ್ಕೆ ಬಳಕೆಯಾಗಿಲ್ಲ ಅನ್ನೋದು ಅಲ್ಲಿನ ಜನರ ದೂರು.
ಹ್ಞೂ ಸರಿ,
ತಾವು ಇದರ ಬಗ್ಗೆ ಗಮನಕ್ಕಿದೆಯಾ ಸರ್ ಇದು?
ಇದೆ ಇದೆ ನನ್ನ ಗಮನದಲ್ಲಿದೆ.
ಓಕೆ
ಇದು ಗ್ಲಾಸ್ ಹೌಸ್ ನಿರ್ಮಾಣ ಮಾಡಿದ ಮೇಲೆ ಇದು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಹೋಗುತ್ತೆ.
ಓಕೆ
ಲೋಕಾಯುಕ್ತದಲ್ಲಿ ಒಂದು ಡೈರೆಕ್ಷನ್ ಕೊಟ್ಟಿದ್ದಾರೆ, ಏನಿದು ಕೆರೆ ಮುಳುಗಡೆ ಪ್ರದೇಶ ಅಂತ ಇತ್ತು, ಹ್ಮ್ ಇದನ್ನ ಕೆರೆ ಮುಳುಗಡೆ ಪ್ರದೇಶ ಆಗಿರೋದ್ರಿಂದ ರಿವರ್ಟ್ ಬ್ಯಾಕ್ ಅಂತ ಮಾಡಬೇಕು ಅಂತ ಕೂಡ ಒಂದು ಡೈರೆಕ್ಷನ್ ಇದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದನ್ನ ನಾವು ಆಗ ಕೆರೆ ಇದಕ್ಕೋಸ್ಕರನೇ ರಿವರ್ಟ್ ಬ್ಯಾಕ್ ಮಾಡ್ತಾ ಇದೀವಿ. ಅಂದ್ರೆ ಇದು ಸರ್ಕಾರಿ ಖರಾಬ್ ಲ್ಯಾಂಡ್, ಆಕ್ಚುಲಿ ಸರ್ಕಾರಿ ಖರಾಬ್ ಲ್ಯಾಂಡ್ ಇದೆ.
ಹೌದು.
ಸರ್ಕಾರಿ ಖರಾಬ್ ಲ್ಯಾಂಡ್ ಪಕ್ಕದಲ್ಲಿ ಕೆರೆ ಇರೋದ್ರಿಂದ ಕೆರೆಯಲ್ಲಿ ಬಂದಂತ ನೀರು ಇದರಲ್ಲಿ ಮುಳುಗಡೆ ಪ್ರದೇಶ ಆಗುತ್ತೆ.
ಹ್ಞೂ
ಹಾಗಾಗಿ ನಾವಿದನ್ನ ನೀರಾವರಿ ಇಲಾಖೆಯವರೊಂದಿಗೆ ಮಾತುಕತೆ ಮಾಡಿಕೊಂಡು ಏನೀಗ ಗ್ಲಾಸ್ ಹೌಸ್ ಅನ್ನ ನಿರ್ಮಾಣ ಮಾಡಿದ್ದಾರೆ, ಈ ಒಂದು ಜಾಗವನ್ನ ಮತ್ತೆ ನಾವು ಬೋಟಿಂಗ್ ಮಾಡ್ತಕ್ಕಂಥದ್ದು, ಆಮೇಲೆ ವಾಟರ್ ಸ್ಪೋರ್ಟ್ಸ್ ಗೇಮ್ಸ್ಗಳು ಏನ್ ಬರ್ತವೆ ಅಂಥದನ್ನ ಮಾಡ್ಲಿಕ್ಕೆ ಒಂದು ಯೋಜನೆಯನ್ನ ರೂಪಿಸ್ಕೊಂಡಿದೀವಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಮುಂದಿನ ದಿನಗಳಲ್ಲಿ ಅದನ್ನ ಕೂಡಲೇ ಅದು ರಿವರ್ಟ್ ಬ್ಯಾಕ್ ಆದ ತಕ್ಷಣನೇ ನೀರಾವರಿ ಅಂದ್ರೆ ಸರ್ಕಾರಿ ಖರಾಬ್ ಅಂತಕ್ಕಂಥದ್ದೇನಿದೆ ಅದೇ ಸರ್ಕಾರಿ ಖರಾಬೇ ಆಗ್ಬೇಕು.
ಹ್ಞೂ
ಅದನ್ನ ಯಾಕೆಂದ್ರೆ ತೋಟಗಾರಿಕೆ ಇಲಾಖೆಯವರಿಗೆ ಆ ಜಾಗ ಕೊಟ್ಟಿರೋದ್ರಿಂದ ಅವರಿಗೆ ಪರ್ಯಾಯವಾಗಿ ಆಲ್ಟರ್ನೇಟ್ ಲ್ಯಾಂಡ್ ಕೊಡೋದಕ್ಕೂ ಕೂಡ ನಾವು ಕ್ರಮ ವಹಿಸಿದೀವಿ.
ಹ್ಞೂ ಹ್ಞೂ
ಸರ್ಕಾರಿ ಖರಾಬು ಸರ್ಕಾರಿ ಖರಾಬಾಗೆ ಮತ್ತೆ ಉಳಿಯುತ್ತೆ, ಬಟ್ ನೀರು ಮುಳುಗಡೆ ಪ್ರದೇಶ ಆಗಿರೋದ್ರಿಂದ ಅದರಲ್ಲಿ ವಾಟರ್ ಸ್ಪೋರ್ಟ್ಸ್ ಗೇಮ್ಸ್ ನ ಮಾಡ್ತಕ್ಕಂಥ ಯೋಜನೆಯನ್ನು ನಾವು ರೂಪಿಸ್ತಾ ಇದ್ದೀವಿ.
ನೀರು ಎಲ್ಲಿಂದ ತರುವಂಥ ಯೋಜನೆ ಇದೆಯಾ ಸರ್? ನೀರು ಅಲ್ಲಿ ಹರಿಸ್ಬೇಕಲ್ಲ, ಕೆರೆ ತುಂಬಿಸ್ಬೇಕಲ್ಲ.
ಅಂದ್ರೆ ನೀರು ಅಂದ್ರೆ ಮುಂದಿನ ದಿನಗಳಲ್ಲಿ ಈಗ ನಮ್ದು ಏತ ನೀರಾವರಿ ಯಾವುದು ನಮ್ದು ಇದು ಹೊಸ ಸ್ಕೀಮ್ಸ್ ಬರ್ತಾ ಇದೆ ಒಂದು.
ಹ್ಞೂ ಹ್ಞೂ
ಹ್ಮ್ ಹಾಗಾಗಿ ಆ ಒಂದು ಈಗ ಆಲ್ರೆಡಿ ಇರ್ತಕ್ಕಂಥದ್ದು ಎಚ್ ಎನ್ ವ್ಯಾಲಿ ಇಂತ ನೀರನ್ನೇ ಅದಕ್ಕೆ ತುಂಬಿಸ್ತಾ ಇದ್ದಾರೆ, ತುಂಬಿದೆ, ಆ ನೀರೇ ಈಗ ಇದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಮುಂದಿನ ದಿನಗಳಲ್ಲಿ ಆ ಆ ಒಂದು ವಾಟರ್ ಸೋರ್ಸ್ ಅನ್ನ ನಾವು ನೋಡ್ಕೊಂಡು ಮಾಡ್ಬೇಕು ಅಂತಕ್ಕಂಥದ್ದು ಪ್ಲಾನ್ ಇದೆ.
ಸರ್, ಜನರ ಅಂಡರ್ಸ್ಟ್ಯಾಂಡಿಂಗ್ ಒಂದು ಪ್ರಶ್ನೆ ಸರ್. ಈಗ ಈ ಎಚ್ ಎನ್ ವ್ಯಾಲಿ ನೀರನ್ನು ಬಳಸಿಕೊಂಡು ವಾಟರ್ ಸ್ಪೋರ್ಟ್ಸ್ ಲೆವೆಲ್ಗೆ ತೆಗೆದುಕೊಂಡು ಹೋಗ್ಬೋದಾ?
ಇಲ್ಲ ಇಲ್ಲ, ಆ ನೀರು ಓನ್ಲಿ ಅಂತರ್ಜಲ ಮಟ್ಟ ಏರ್ಲಿಕ್ಕೆ ಇಂಗ್ಲಿಕ್ಕೆ ಮಾತ್ರ ಇರ್ತಕ್ಕಂಥದ್ದು.
ಯೋಗ್ಯವಾಗಿರುತ್ತಾ ಆ ನೀರು? ಹ್ಞೂ
ಹಾಗಾಗಿ ಪರ್ಯಾಯವಾಗಿರ್ತಕ್ಕಂಥ ಒಂದು ಸೊ ಇದನ್ನ ಮಾಡ್ತೀವಿ. ಒಟ್ಟಿನಾಗ ಆ ಭೂಮಿಯನ್ನ ಆ, ಒಳ್ಳೆ ಉದ್ದೇಶಕ್ಕೆ ಬಳಕೆ ಮಾಡ್ತಕ್ಕಂಥದ್ದು ಆ, ಮನಸ್ಸಿನಲ್ಲಿದೆ. ಹ್ಮ್ ಯೋಚನೆ.
ಸರ್, ಇಲ್ಲಿವರೆಗೂ ಕೂಡ ಬಳಕೆಯಾಗದೆ ಉಳಿದಿದೆಯಲ್ಲ, ಅದಕ್ಕೆ ಕಾರಣ ಏನು ಸರ್?
ಕಾರಣ ಅಂದ್ರೆ ಅದೇ ಲೋಕ್ ಲೋಕಾಯುಕ್ತದಲ್ಲಿತ್ತು ಕೋರ್ಟು ಮ್ಯಾಟ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಅಲ್ಲಿಂದ ಈಗ ವಾಪಸ್ಸು ಎಲ್ಲ ತೀರ್ ಅಂತಿಮ ತೀರ್ಮಾನ ಆಗಿ ನಮಗೆ ಡೈರೆಕ್ಷನ್ಸ್ ಎಲ್ಲ ಬಂದಿದೆ.
ಹ್ಞೂ
ನಾವು ಬಂದ ಮೇಲೆ ಅದನ್ನ ಸರ್ಕಾರಿ ಖರಾಬ್ ಅಂತಕ್ಕಂಥದ್ದು ಏನಿದೆ ಅದನ್ನ ಹಾಗೆ ಉಳಿಸ್ಕೊಳ್ಳಿಕ್ಕೆ ನಾವೀಗ ಆ ಕಂದಾಯ ಇಲಾಖೆ ಸರ್ಕಾರಕ್ಕೆ ನಾವು ಪ್ರಪೋಸಲ್ ಅನ್ನು ಕೂಡ ಕಳಿಸ್ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಅದು ಆದೇಶ ಆದ ತಕ್ಷಣನೇ ಮುಂದಿನ ಪ್ರಕ್ರಿಯೆಯನ್ನು ಕೈಗೊಳ್ತೀವಿ.
ಜನ ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್, ನಾವಲ್ಲಿ ಹೋಗ್ತೀವಿ, ಬೋಟಿಂಗ್ ಮಾಡ್ತೀವಿ, ಆ ಗ್ಲಾಸ್ ಹೌಸನ್ನು ನೋಡ್ತೀವಿ, ಒಂದು ರೋಸ್ ಗಾರ್ಡನ್ ನೋಡ್ತೀವಿ ಅಂತ ಜನ ಒಂದು ಕಲ್ಪನೆ, ಬ್ಯೂಟಿಫುಲ್ ಆಗಿ ಒಂದು ಕಲ್ಪನೆಯನ್ನು ಕಟ್ಕೊಂಡಿದ್ದಾರೆ ಅಥವಾ ಅದನ್ನು ಕಟ್ಟಿದ್ದಾರೆ?
ಬೇಕಾಗತ್ತೆ ಬೇಕಾಗತ್ತೆ ಯಾಕೆಂದ್ರೆ ನಾವು ಕೂಡಲೇ ಅದನ್ನ ಮಾಡ್ಲಿಕ್ಕೆ ಅನುದಾನದ ಒಂದು ಲಭ್ಯತೆ ಎಲ್ಲ ನೋಡ್ಕೊಳ್ಬೇಕಾಗತ್ತೆ.
ಹ್ಞೂ
ಹಾಗಾಗಿ ತಗೊಳುತ್ತೆ, ಒಂದು ಒಂದು ವರ್ಷ ತಗೊಳ್ಬೋದು, ಒಂದು ಮಿನಿಮಮ್ ಸಿಕ್ಸ್ ಮಂತ್ಸ್ ಅಂತಲೂ ಬೇಕು. ಹ್ಮ್ ಒಂದು ಸಿಕ್ಸ್ ಹ್ಮ್ ಮಾಡ್ಬೋದು.
ಮಿನಿಮಮ್ ಸಿಕ್ಸ್ ಮಂತ್ಸಲ್ಲೇ ಇದು ಮಾಡ್ಬೋದು ಅಂತ. ಮತ್ತೆ ಅದಕ್ಕೆ ಹೆಚ್ಚುವರಿ ಅನುದಾನ ಬೇಕಾಗುತ್ತಾ ಅಥವಾ ಈಗ ಆಲ್ರೆಡಿ ಆರು ಕೋಟಿ ಐವತ್ತೈದು ಲಕ್ಷ ಇದೆಯಲ್ಲ ಅದರಲ್ಲೇ ಏನಾದ್ರು?
ಹಾಂ, ಇಲ್ಲ ಇಲ್ಲ, ಅದು ಅದು ಓನ್ಲಿ ಕನ್ಸ್ಟ್ರಕ್ಷನ್ಸ್ ಮಾಡ್ಲಿಕ್ಕೆ ಮಾತ್ರ ಆಗಿದೆ.
ಓಕೆ.
ನಾವು ಹೆಚ್ಚುವರಿಯಾಗಿ ಅಲ್ಲಿ ಟ್ರ್ಯಾಕ್ ಮಾಡೋಂಥದ್ದು ಅಥವಾ ಬೇರೆ ಬೇರೆ ಪ್ಲಾನ್ ಅನ್ನ ಮಾಡ್ಲಿಕ್ಕೆ ನಮಗೆ ಸ್ವಲ್ಪ ಅನುದಾನದ ಅವಶ್ಯಕತೆ ಇದೆ.
ಸೊ ಜನ ಜನ ಇನ್ನೊಂದು ಕೇಳ್ತಾ ಇದ್ದಾರೆ ಸರ್, ಅನೇಕ ಶಾಲೆಗಳಿದ್ದಾವೆ, ಅಂಗನವಾಡಿ ಕಟ್ಟಡಗಳಿದ್ದಾವೆ, ಅಂಗನವಾಡಿ ಕಟ್ಟಡ ಕಟ್ಟಲಿಕ್ಕೆ ಒದ್ದಾಡ್ತಾ ಇರಬೇಕಾದ್ರೆ ಆರು ಆರೂವರೆ ಕೋಟಿ ಹಣವನ್ನ ಒಂದು ವೇಸ್ಟ್ ಆಗಿ ನಾವಿಲ್ಲಿ ಕಳೀತಾ ಇದ್ದೀವಲ್ಲ ಅಂತ ಹೇಳಿ.
ಹ್ಮ್ ಇಲ್ಲ, ಯೋಜನೆ ಮಾಡ್ ಮಾಡ್ಬೋದು ಅಂತ ಹೇಳಿ ಅವರು ಥಿಂಕ್ ಮಾಡಿ ಏನೋ ಹಿಂದೆ ಮಾಡ್ಬಿಟ್ಟಿದ್ದಾರೆ.
ಹ್ಮ್
ಬಟ್ ಈಗ ಅದು ಮುಳುಗಡೆ ಪ್ರದೇಶ ಆಗಿರೋದ್ರಿಂದ ಹ್ಮ್ ನಾವು ಅದನ್ನ ಈ ತರ ವಾಟರ್ ಸೋರ್ಸ್, ವಾಟರ್ ಗೇಮ್ಸ್ ಈ ತರ ಮಾಡ್ಲಿಕ್ಕೆ ನಾವು ಪ್ಲಾನ್ ಮಾಡ್ತಾ ಇದ್ವಿ, ಬಳಕೆ ಮಾಡ್ಲಿಕ್ಕೆ ನಾವು.
ಹ್ಮ್ ಹ್ಮ್ ಯಾಕೆ ಅಂತ ಹೇಳಿದ್ರೆ ಸರ್, ಈಗ ಕೆರೆ ಕೆರೆಯಾಗಿ ಉಳಿದುಕೊಂಡಿಲ್ಲ, ಆ ಗ್ಲಾಸ್ ಹೌಸ್ ಕೂಡ ಜನರಿಗೆ ಅನುಕೂಲಕ್ಕೆ ಬರ್ತಾ ಇಲ್ಲ, ಬಟ್ ಜನರ ಹಣ ಇಲ್ಲಿ ಪೋಲಾಯ್ತಲ್ಲ ಅನ್ನೋ ಬೇಸರ ಇದೆ ಜನಗಳ ಹತ್ರ.
ಹೌದು. ಹ್ಮ್ ಹಾ ಹೌದೌದು, ಈಗ ಸದ್ಯದ ಸಿಚುಯೇಷನ್ಸ್ ಅಲ್ಲಿ ಅದೇ ತರ ಕಂಡು ಬರ್ತಾ ಇದೆ.
ಹ್ಮ್
ಹ್ಮ್ ಯಾಕೆಂದ್ರೆ ಪೂರ್ಣವಾಗಿ ಅದು ಏನು ಗ್ಲಾಸ್ ಹೌಸ್ ನಿರ್ಮಾಣ ಆಗಿದೆ, ಸುತ್ತ ನಾವು ತಂತಿ ಬೇಲಿ ಹಾಕಿ ಫೆನ್ಸಿಂಗ್ ಎಲ್ಲ ಮಾಡಿ ಇಟ್ಟಿದ್ದಾರೆ, ಆದ್ರೂ ಕೂಡ ಅದು ಮುಳುಗಡೆ ಆಗಿದೆ ಈಗ ಸದ್ಯಕ್ಕೆ. ಹ್ಮ್ ನೀರು ಅದು ಅದು ಜನ ಹೇಳ್ತಿರೋದು ಸರಿ ಇದೆ.
ಸೊ ಇನ್ನೊಂದು ಆರು ತಿಂಗಳಲ್ಲಿ ಅದು ಕ್ಲಿಯರ್ ಆಗುತ್ತೆ ಚಿಕ್ಕಬಳ್ಳಾಪುರ ಜನತೆಗೆ.
ಹಾ ಇಲ್ಲ, ನಿರೀಕ್ಷೆಯಲ್ಲಿದ್ದೀವಿ.
ಇದು
ಹಾ ಒಂದು ಆರು ತಿಂಗಳ ನಂತರದಲ್ಲಿ ಅದಕ್ಕೊಂದು ಒಂದು ಒಳ್ಳೆ ಶೇಪ್ ಅನ್ನು ಕೊಡ್ಬೇಕು ಅಂತ ಹೇಳ್ಬಿಟ್ಟು ಚಿಂತನೆ ಮಾಡಿದ್ವಿ. ಹ್ಮ್
ಎಸ್ಟಿಮೇಷನ್ ಏನಿದೆ ಸರ್, ಎಷ್ಟು ಖರ್ಚಾಗುತ್ತೆ ಈಗ ಮತ್ತೆ ಅಂತ?
ಇಲ್ಲ, ಅದೇನು ಮಾಡಿಲ್ಲ ಇನ್ನು.
ಹಾಂ,
ಫಸ್ಟ್ ಇದೆಲ್ಲ ಪೇಪರ್ ಮೇಲೆ ಇರ್ತಕ್ಕಂಥದ್ದೆಲ್ಲ ಆರ್ಡರ್ಸ್ಗಳೆಲ್ಲ ಸರಿ ಸರಿಪಡಿಸಿದ ಮೇಲೆ ಹ್ಮ್ ಮುಂದಿನ ಹಂತಕ್ಕೆ ಅದನ್ನು ಕೊಂಡೊಯ್ಬೇಕು ಅಂತ ಹೇಳ್ಬಿಟ್ಟು ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾಡಳಿತ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ.
ಓಕೆ ಓಕೆ, ಧನ್ಯವಾದಗಳು ಸರ್ ನಮ್ಮ ಜೊತೆ ಮಾತನಾಡಿದ್ದಕ್ಕೆ. ಜೊತೆಗೆ ಆರು ತಿಂಗಳ ಒಳಗಾಗಿ ಹೊಸದೊಂದು ಯೋಜನೆಯನ್ನು ರೂಪಿಸಿ ಇದನ್ನು ಜನರ ಅನುಕೂಲಕ್ಕೆ, ಜನರ ಬಳಕೆಗೆ, ಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ನಾವು ಸದ್ಬಳಕೆ ಆಗ ಆಗುವ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗ್ತೀವಿ ಅಂತ ಹೇಳಿ ಅಲ್ಲಿನ ಜಿಲ್ಲಾಧಿಕಾರಿ ರವೀಂದ್ರ ಅವರು ಹೇಳಿದ್ದಾರೆ. ಕಾದ್ ನೋಡೋಣ. ಯಾಕೆಂತ ಹೇಳಿದರೆ ಸರ್ಕಾರಿ ಕೆಲಸಗಳಿದ್ದಾವಲ್ಲ, ಐದು ತಿಂಗಳು ಆರು ತಿಂಗಳು ಅಂತ ಹೇಳಿ ಗೆರೆ ಹಾಕಿ ಕೆಲಸಗಳನ್ನು ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಆ ಆ ಮಾತುಗಳನ್ನೆಲ್ಲ ನಂಬಲಿಕ್ಕೆ ಆಗೋದಿಲ್ಲ. ಕಮಿಟ್ಮೆಂಟ್ ಕೇವಲ ಬಾಯಿ ಮಾತಲ್ಲಿರುತ್ತೆ. ಆದರೂ ಕೂಡ ಟಿ ವಿ ಫೈವ್ ಕನ್ನಡ ನಿರಂತರವಾಗಿ ಈ ಸುದ್ದಿಯನ್ನು ಫಾಲೋಅಪ್ ಮಾಡುತ್ತೆ. ನಮ್ಮ ಪ್ರತಿನಿಧಿ ಸುರೇಶ್ ಬಾಬು ಅವರು ಇದನ್ನು ಫಾಲೋಅಪ್ ಮಾಡ್ತಾರೆ. ಜನರ ಅನುಕೂಲಕ್ಕಾಗಿ ಜನರ ಹಣದಲ್ಲಿ ನಿರ್ಮಾಣವಾಗಿರುವಂಥ ಈ ಗ್ಲಾಸ್ ಹೌಸ್ ನಿಜವಾದ ಕಲ್ಪನೆ ಏನಿತ್ತು ನೋಡಿ, ಹೆಂಗೆ ಗ್ಲಾಸ್ ಹೌಸ್ ಇದೆ, ಸುತ್ತಲೂ ಕೂಡ ಒಂದು ರೋಸ್ ಗಾರ್ಡನ್ ಬರುತ್ತೆ, ಜನ ವಾಟರ್ ಸ್ಪೋರ್ಟ್ಸಿಗೆ ಬರ್ತಾರೆ, ತೆಪ್ಪದಲ್ಲಿ ಹೋಗ್ತಾರೆ, ಬೋಟಿಂಗಲ್ಲಿ ಹೋಗ್ತಾರೆ, ನೋಡ್ಲಿಕ್ಕೆ ಒಂದು ಬ್ಯೂಟಿಫುಲ್ ಪ್ಲೇಸ್ ಆಗುತ್ತೆ. ಇಮ್ಯಾಜಿನೇಷನ್ ಭಾಳ ಚೆನ್ನಾಗಿದೆ. ಒಂದು ಇನ್ನೊಂದು ಚಿಕ್ಕದಾದ ಲಾಲ್ಬಾಗನ್ನೇ ಕಲ್ಪನೆ ಮಾಡ್ಕೊಳ್ಬೋದೇನೋ ಅಂತ ಹೇಳಿ, ಆದರೆ ಇಲ್ಲಿ ಲಾಲ್ಬಾಗ್ ಇಲ್ಲ, ಬರೀ ಕಾಣಿಸ್ತಾ ಇರುವಂಥದ್ದು ಕೆಸರು, ಕೊಳಚೆ ನೀರು, ಹಾವು, ಅಲ್ಲಿ ಚೇಳು, ಕಪ್ಪೆ ಇಷ್ಟೇ ಕಾಣಿಸ್ತಾ ಇದೆ.
ಉಪಯೋಗ ಆಗಲಿ, ಲಾಲ್ಬಾಗ್ ಮಾತ್ರ ಏನಿರುತ್ತೆ ಅದೇ ರೀತಿ ಇಲ್ಲೂ ಒಂದಿರಲಿ, ಇಲ್ಲಿನ ಸ್ಥಳೀಯರಿಗೆ ಬಹಳ ಅನುಕೂಲವಾಗಲಿ ಅಂತ ಹೇಳ್ಬಿಟ್ಟು ಜಿಲ್ಲಾಡಳಿತ ಮತ್ತು ತೋಟಗಾರಿಕೆ ಇಲಾಖೆ ಬಹಳ ಇದರಿಂದ <clears throat> ಏನು ಒಂದು ಕಾಳಜಿಯಿಂದ ಬಹಳ ಒತ್ತು ಕೊಟ್ಟು ಬಹಳ ಅದ್ಭುತವಾಗಿ ನಿರ್ಮಾಣ ಮಾಡಿದ್ವಿ.
ಕಾಳಜಿ.
ಆದರೆ ಒಂದು ಇಪ್ಪತ್ತು ಇಪ್ಪತ್ತೊಂದು ವರ್ಷಗಳಿಂದ ನಿರ್ಮಾಣಕ್ಕಿಂತ ಹಿಂದೆ ಆ ಕೆರೆಯಲ್ಲಿ ಯಾವತ್ತೂ ನೀರು ಬಂದಿರಲಿಲ್ಲ. ನಾವು ಚಿಕ್ಕ ವಯಸ್ಸಿಂದ ಇಲ್ಲೇ ಇದ್ದೀವಿ, ನಾವು ಯಾವತ್ತೂ ಅದರಲ್ಲಿ ನೀರು ನೋಡಲಿಲ್ಲ. ಆದರೆ ಇವತ್ತು ಪ್ರಕೃತಿ ವಿಕೋಪದಿಂದ ನೀರು ಬಂತು, ಅದನ್ನು ಬಳಕೆ ಆಗದಿರಾಗಿದೆ. ಅದು ಬಿಟ್ಟರೆ ನೀರಿನ ಪ್ರಕೃತಿ ವಿಕೋಪದಿಂದ ಬಿಟ್ಟರೆ ಬೇರೆ ಇವತ್ತು ಅದು ಬಳಕೆ ಆಗ್ಬೋದಾಗಿತ್ತು, ಅದೊಂದಿರಲಿ, ತೊಂದರೆ ಇಲ್ಲ.
ಸರ್, ಈಗ ಸಹಜವಾಗಿ ಯಥಾಸ್ಥಿತಿ ಮೊದಲ ಥರ ಏನಿತ್ತು ಆ ಥರನೇ ಇದ್ದಿದ್ರೆ ಸಾರ್ವಜನಿಕ ಬಳಕೆಗೆ ಆಗ್ತಾ ಇತ್ತು.
ಹ್ಞೂ ಸಾರ್ ಮೊದಲ ಥರನೇ ಇದ್ದಿದ್ರೆ ಇವತ್ತು ಸಾರ್ವಜನಿಕರನ್ನ ಚಿಕ್ಕಬಳ್ಳಾಪುರದಲ್ಲಿ ಇನ್ನೊಂದು ಲಾಲ್ಬಾಗ್ ನೋಡ್ತಿದ್ರು ಇವತ್ತು ಸಾರ್ವಜನಿಕರು. ಒಂದು ಆರು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿದೆ. ಇದೇನು ಬಹಳ ಸುಂದರವಾಗಿ ನಿರ್ಮಾಣ ವೆಚ್ಚ ನೀವು ನೋಡ್ಬೋದು. ಬಟ್ ಇದಕ್ಕೆ ತೊಂದರೆ ಆಗಿರೋದು ನೀರು ಸುತ್ತಲೂ ಆವರಿಸಿರೋದು ಒಂದೇ ತೊಂದರೆ.
ಓಕೆ
ಪ್ರಕೃತಿ ವಿಕೋಪದಿಂದ ಇವತ್ತು ಸಾರ್ವಜನಿಕರು ಅದನ್ನು ಬಳಸೋಕ್ಕಾಗ್ತಾ ಇಲ್ಲ, ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ತೊಂದರೆ ಇಲ್ಲ.
ಓಕೆ ಓಕೆ.
ಸಾರ್ವಜನಿಕರಿಗೆ.